Guys, welcome back to my channel. Actually ನಾನು ವೀಡಿಯೋನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರಲ್ಲ. ಯಾಕೆ ಅಂತೇಳಿದ್ರೆ ನಂಗೆ ಸಿಕ್ಕಾಪಟ್ಟೆ ಹಲ್ಲು ನೋವಿತ್ತು. ಇನ್ ಬಿಟ್ವೀನ್ ನಾನು ಹಾಸ್ಪಿಟಲ್ಗೂ ಹೋಗಿ ಡೆಂಟಿಸ್ಟ್ ಹತ್ರ ಕನ್ಸಲ್ಟ್ ಕೂಡ ಮಾಡಿದ್ದೀನಿ. ಬಟ್ ಈಗ ಸದ್ಯಕ್ಕೆ ಪೇಯ್ನ್ ಕಿಲ್ಲರ್ಸ್ ತೊಗೊಂಡಿರೋದ್ರಿಂದ ಒಂದು ಸ್ವಲ್ಪ ಪೇಯ್ನ್ ಬಂದು ಮ್ಯಾನೇಜಬಲ್ ಆಗಿದೆ. ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನನ್ನ ತಂಗಿ ಬಂದು ಕಾರ್ ಓಡಿಸ್ತಾ ಇದ್ದಾಳೆ. ಅದಕ್ಕೆ ಒಂದು ಸುಮ್ಮನೆ ಒಂದು ರೌಂಡ್ ಹೋಗ್ತಾ ಇದ್ದೀವಿ ಎಲ್ಲಾನು. ಯಾರ್ಯಾರು ಇದ್ದೀವಿ ಅಂತ ಹೇಳಿದ್ರೆ, ಒಂದು this girl, ಆಮೇಲೆ ಮೇನ್ ಇವರೇ ಟ್ರೈನರ್. ಹಾಯ್ ಹೇಳು.
ಹಾಯ್.
ಆಮೇಲೆ ಓಡಿಸ್ತಾರವ್ರು ಇವರೇ. ಪಾಪ ಅವ್ರು ಹಾಯ್ ಹೇಳಲ್ಲ, ಬಟ್ ಅವ್ರು ನೋಡ್ಕೊಂಡು ಅಷ್ಟೇ.
ಹಾಂ, ನೋಡ್ಕೊಳ್ಳಿ.
ಏನಂದರೆ ಚೆನ್ನಾಗಿ ಓಡಿಸ್ತಾ ಇದ್ದಾಳೆ, ಏನು ಪ್ರಾಬ್ಲಮ್ ಏನಿಲ್ಲ. ಎಲ್ಲಿಗೆ ಹೋಗೋದು ಅಂತ ಹೇಳಿದ್ರೆ, ಇಲ್ಲೊಂದು ಜಾಗ ಇದೆ. ಅಲ್ಲಿ ಒಂದು ಕಡೆ ತುಂಬ ಚೆನ್ನಾಗಿ ಕಾಫಿ ಮತ್ತು ಮಿಲೆಟ್ಸ್ ಕಾಫಿ ಎಲ್ಲ ಸಿಗುತ್ತೆ.
ಹ್ಞೂ.
ಆ್ಯಕ್ಚುಲಾಗಿ ಇವತ್ತು ನಾವು ಒಂದು ಕಡೆ ಫಂಕ್ಷನ್ಗೆ ಹೋಗಿ ಬಂದಿರೋದ್ರಿಂದ ಒಂಥರ ಟಯರ್ಡ್ನೆಸ್ ಫೇಸಲ್ಲೆಲ್ಲನೂ,
ಗಾಡಿ ಸೌಂಡ್ ಮಾತ್ರ ಕೇಳಿಸ್ತಾ ಇದೆ, ಆದ್ರೆ
but still okay, manageable. ಏನು ಮಾಡ್ತಾ ಇದ್ದೀರಾ? ಎಲ್ಲಿ ಹೋಗ್ತಾ ಇದ್ದೀವಿ?
ನಾವು VKGK.
ಉಲ್ಟಾ ಹೇಳ್ಬಿಟ್ಟೆ. ನಾವು ಒಂದು ಕಡೆ ಒಂದು ಸರಿ ಗೈಸ್ ಸ್ವೀಟ್ಸ್ ತಿಂದಿದ್ವಿ. ಆ ಸ್ವೀಟ್ಸ್ ಅನುಭವ ಹೆಂಗಿತ್ತು
ಲೆಫ್ಟಾ
ಹಾಂ,
ಮಿಶಾ?
ಲೆಫ್ಟಾ?
ರೆಡಿ ರೈಟ್.
ಚೆನ್ನಾಗಿರ್ಲಿಲ್ಲ. ಆ್ಯಕ್ಚುಲಾಗಿ ಅದೊಂದು ದೊಡ್ಡ ಸ್ವೀಟ್ ಶಾಪು, ಸ್ವೀಟ್ಸ್ ತಿಂದಿದ್ವಿ.
ರೈಟ್ ಪಕ್ಕನೇ ಇದೆ ನೋಡಿಲ್ಲಿ.
ಬೇಡ, ತೋರಿಸಲ್ಲ. ನಿಜವಾಗ್ಲೂ ಚೆನ್ನಾಗಿರ್ಲಿಲ್ಲ ಗೈಸ್ ಸ್ವೀಟ್ಸ್, ನಿಜವಾಗ್ಲೂ ಚೆನ್ನಾಗಿರ್ಲಿಲ್ಲ.
ಹೆಸರು, ಅಂಗಡಿ ಹೆಸರು?
ಅಂಗಡಿ ಹೆಸರು ಬೇಡ ಬೇಡ, ಪಾಪ ಅವ್ರನ್ನ ಯಾಕೆ ತೊಂದರೆ ಕೊಡಬೇಕು.
ಸಮ್
ಬಟ್ ಆ್ಯಕ್ಚುಲಿ ಟೇಸ್ಟ್ ಚೆನ್ನಾಗಿರ್ಲಿಲ್ಲ ಗೈಸ್. ನಿಮ್ಗೆ ಇಷ್ಟ ಆಯ್ತಾ ಸ್ವೀಟ್ಸ್ ಅವತ್ತಲ್ಲಿ?
ತುಂಬ ಕೆಟ್ಟದಾಗಿದೆ.
ಆ್ಯಕ್ಚುಲಾಗಿ ಇವಳು ಕಾರ್ ಚೆನ್ನಾಗೇ ಓಡಿಸ್ತಾಳೆ, ಬಟ್ ಅದು ನಾನು ಚೆನ್ನಾಗಿ ಬೈಕೊತಾ ಇರ್ತಾಳೆ ಇವಾಗ 100%. ನಾನು ಇಲ್ಲಿ ಕಾರ್ ಓಡಿಸ್ತಾ ಇದ್ದೀನಿ, ಈ ಟೈಮಲ್ಲಿ ವ್ಲಾಗ್ ಮಾಡ್ತಾ ಇದ್ದಾಳಲ್ಲ ಇವಳು ಅನ್ನೋಂಗಿಲ್ಲ, ಅನ್ಭವ್ಸೋಂಗಿಲ್ಲ ಅನ್ನೋಂಗೆ.
ಹಾಂ
ಇಲ್ಲ, ತಮಾಷೆಗೆ ಹೇಳಿದ್ದು ಪಾಪ.
ಹಾಂ, ಬೈಕೊಂಡಿರ್ತಾರೆ.
ಕಾರ್ ಓಡಿಸ್ಬೇಕಾದ್ರೆ ಅವ್ರವ್ರ ಟೆನ್ಷನ್ ಅವ್ರಿಗಿರುತ್ತೆ.
ಹಾಂ ಹಾಂ ಹಾಂ
ಬಟ್ ಚೆನ್ನಾಗೇ ಓಡಿಸ್ತದಲ್ಲ ಕಾರ್, ಏನು ಪ್ರಾಬ್ಲಮ್ ಇಲ್ಲ. ನಾವು ಧೈರ್ಯವಾಗಿ ಕೂತಿದ್ದೀವಲ್ಲ ಆರಾಮಾಗಿ, ನಾವೇ ಟೆನ್ಷನ್ ಆಗಿಲ್ಲ, ಕೂತ್ಕೊಳ್ಳೋರಿಗೆ ಟೆನ್ಷನ್ ಇಲ್ಲ.
ಹಾಂ
ಆನೇ ಆಗಿದೆ.
ಕಾಫಿ ಕೊಡಿಸ್ತೀಯ ಅಲ್ಲಿ?
ಹಾಂ, ಕೊಡಿಸ್ತಾಳೆ ದೀಪ.
ಆ್ಯಕ್ಚುಲಾಗಿ ನೀನೇ ಕೊಡಿಸ್ಬೇಕು ಸುನಯನ.
ಯಾಕೆ ಫೋನೇ ತಂದಿಲ್ಲ?
ಹಾಂ, ಅದೆಲ್ಲ ಗೊತ್ತಿಲ್ಲ. ಯಾಕೆ ಹೇಳು ಕೊಡಿಸ್ಬೇಕು? ಇವಾಗ ನೀನು ಕಾರ್ ಓಡಿಸ್ತಾ ಇರೋದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತಾ ಬಂದಿದ್ದೀವಲ್ಲ, ಮೋಟಿವೇಟ್ ಮಾಡಿಕೊಂಡು, ಅದಕ್ಕೆ.
ನನ್ನ ಮುಖ ನಿಮ್ಗೆ ಫುಲ್ ಅಂದರೆ ಫುಲ್ ಡಲ್ಲಾಗಿ ಕಾಣಿಸ್ತಾ ಇರ್ಬೋದು, because ನಾವೆಲ್ಲ ಹೋಗಿ ಬಂದಿದ್ದಂಥದ್ದು. ಅಲ್ಲಿ ಬಂದು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಈಗ ನಾವು ಇದೊಂದು ಸುಂದರವಾದ ಬ್ಯೂಟಿಫುಲ್ ಜಾಗಕ್ಕೆ ಬಂದಿದ್ದೀವಿ. It's very beautiful, ತುಂಬ ಚೆನ್ನಾಗಿರೋಂಥ ಜಾಗ ಇದು.
ಅದೇ ಫೋಟೋಸ್ ಎಲ್ಲ ಒಂದಷ್ಟು ಕಾಪಿ ಮಾಡ್ಕೊಂಡು ಬರ್ಬೋದು ನಾವು.
ಇಲ್ಲಿ ಫೋಟೋ ಸೆಷನ್ಗೆಲ್ಲ ಚೆನ್ನಾಗಿರುತ್ತೆ ಈ ಜಾಗ.
ಅದನ್ನೇ ಹೇಳಿದ್ದು, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದು ಮಾರ್ನಿಂಗ್ ಬಂದರೆ ಬೆಳಕಲ್ಲಿ ಸೂಪರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಫೋಟೋಸು,
ಹೌದು, ಅದಲ್ಲಿ ಸ್ವಲ್ಪ ಫಾಗಿನೂ ಇರುತ್ತೆ. ನೀವು ಬೆಳಗ್ಗೆ ಬೆಳಗ್ಗೆ ಒಂದು 6 ಗಂಟೆ ಹಂಗೆ ಬರಬೇಕು, ಚೆನ್ನಾಗಿರುತ್ತೆ.
ಚೆನ್ನಾಗಿ ಬರುತ್ತೆ.
ನೀನು ಎಕ್ಸ್ಪ್ರೆಷನ್ ಕೊಟ್ಟಿಲ್ಲ.
ಕಾಫಿ ಚೆನ್ನಾಗಿದೆಯಾ?
ಚೆನ್ನಾಗಿಲ್ವಂತೆ.
ಚೆನ್ನಾಗಿದೆ.
ಸಕ್ಕರೆ ಸಕ್ಕರೆ ಥರ ಆಗೋಯ್ತು ನಂಗೆ, ಸಕ್ಕರೆ ಪಾಕ ಅನಿಸ್ತದೆ ನನ್ನ ಕಾಫಿ.
ಸಕ್ಕರೆ ಇಲ್ಲ, ಏನು ಪಾಕ.
ಸಕ್ಕರೆ ಎಲ್ಲ.
ಯಾಕೆ
ಬೆಳಗ್ಗೆ ಕ್ಯಾನ್ಸರ್ ಬರುತ್ತೆ.
ಗೈಸ್, ಇದು ಕಾಫಿ.
ನೀನು ಯಾವುದ್ರಲ್ಲಿ ಬರಲ್ಲ ಅಂತ ಹೇಳಿದ್ರೆ ನಾವು
ಇದು ಕಾಫಿ ಇದು.
ನಂಗೆ ಅನ್ಸುತ್ತೆ ಮಮ್ಮಿ, ಮಮ್ಮಿ ನೀನು ಹೇಳ್ದಲ್ಲ ಕಾಫಿ ಅಂತ, ಪಾಪ
ಸ್ಟೀಲ್ ಲೋಟಗಳು ಎತ್ಕೊಂಬಂದ್ಬಿಟ್ಟು ಅವ್ರವ್ರ ಮನೆಯಿಂದ ಅವ್ರವ್ರು ಕುಡಿದ್ಬಿಟ್ಟು ಎತ್ಕೊಂಡೋಗಿ ಮನೆ ತೊಳ್ಕೊಂಡ್ರೆ ವಾಸಿ.
ತೊಳ್ಕೊಳ್ಳೋದು.
ನಿಮ್ಮ ಫ್ಯಾನ್ಸಿಗೆ ಗೊತ್ತಿರ್ಲಿಲ್ಲ ಅನ್ಕೊಂಡಿದ್ದೆ ಕಾಫಿ ಅಂತ, ಜ್ಯೂಸ್ ಅನ್ಕೊಂಡಿದ್ದೆ ಕಲರ್ ನೋಡಿ.
ಇಲ್ಲ, ಅವ್ರಿಗೆ ಗೊತ್ತು,
ಮತ್ತೇನಕ್ಕೆ ಹೇಳ್ದೆ?
ಹೇಳಬೇಕು.
ಅವ್ರು ಕೇಳಲೇ ಇಲ್ಲ.
ರಿಸರ್ಚ್ಗೂ ಏನಕ್ಕೋ ಹೋಗಿರೋದು.
ಏನು ರಿಸರ್ಚ್ ಮಾಡೋದು ಅಂತ?
ಗೈಸ್, ಈ ಜಾಗ ಇದೆಯಲ್ಲ ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಸಿಕ್ಕಾಪಟ್ಟೆ ಬೆಳಿಗ್ಗೆ ಹೊತ್ತೊಂದು ಸಂಡೇಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಜನ ಎಲ್ಲ ಇಲ್ಲಿ ವಾಕಿಗೆ ಬರ್ತಾರೆ. ಸೈಕಲ್ ತೊಗೊಂಡು ದಿನ ಇಲ್ಲಿಂದ
ಮನೆಗೆ, ಮನೆಯಿಂದ ಇಲ್ಲಿಗೆ, ಮನೆಯಿಂದ ಇಲ್ಲಿಗೆ,
ಮನೆಯಿಂದ ಇಲ್ಲಿಗೆ, ಇಲ್ಲಿಂದ ಮನೆಗೆ ದಿನ ನಾನು ಸೈಕಲಲ್ಲಿ ಬರಬೇಕಂತೆ. ಬಟ್ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಇದು ಈ ಜಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ತುಂಬ ತುಂಬ ಬ್ಯೂಟಿಫುಲ್ ಆಗಿರೋಂಥ ಜಾಗ.
ಎರ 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 ಎರ.
ನಿಜವಾಗ್ಲೂ ಸಂಡೇಸ್ ಎಲ್ಲ ಇಲ್ಲಿ ಬಂದರೆ ಮೈಂಡ್ ಫ್ರೆಶ್ ಅಂತ ಅನ್ಸ್ಬಿಡುತ್ತೆ. ವಾಕ್ ಮಾಡೋದಕ್ಕೆ ಎಲ್ಲ ತುಂಬ ಜನ ಬರ್ತಾರೆ ಇಲ್ಲಿ.
ಅದು ಹಾಕೊಂಡೆ ಹಂಗ ಕಷ್ಟ ನನಗೆ ಕಾಲುಗಳು.
So we are going back. Just ಒಂದು ಕಾಫಿ ಬ್ರೇಕ್, ಡ್ರೈವಿಂಗ್ ಬಂದು ಕಾಫಿ ಬ್ರೇಕ್, ಕಾಫಿ ಕುಡ್ಕೊಂಡು ಇಲ್ಲಿಂದ ಹೊರಡ್ತಾ ಇದೀವಿ. ಇಲ್ಲೊಂದು ಜಾಗ ಇದೆ, ಅಲ್ಲಿ ಮಿಲೆಟ್ಸ್ ಕಾಫಿ, ಮಿಲೆಟ್ಸ್ ಬಿಸಿಬೇಳೆಬಾತು, ಪೊಂಗಲ್ಲು, ಕೇಸರಿ ಬಾತು ಎಲ್ಲ ಸಿಗುತ್ತೆ. ಎಲ್ಲ ಮಿಲೆಟ್ಸ್, ಎಲ್ಲ ಮಿಲೆಟ್ಸಲ್ಲಿ ಮಾಡಿರೋವಂಥದ್ದು.
ಕೇಸರಿ ಬಾತು ಇದೆಯಾ ಇಲ್ಲಿ? ಬೇಡಪ್ಪ, ನೆಂಜೇ ಬರ್ತೀಯಾ?
ಬಟ್ ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ
ಹ್ಞೂ,
ಇದೇನು ಇವ್ರ ನಾಬ್ ಹಿಂಗಿದೆ?
ಗೈಸ್. ಒಂದ್ಸರಿ ನಿಜ ತೊಗೊಂಡು ಟ್ರೈ ಮಾಡಬೇಕು, ಒಳ್ಳೇದು ಅಂತ ಹೇಳ್ತಾರಲ್ಲ, ಬಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲಿ.
ಅದು ಹಂಗಲ್ಲಮ್ಮ, ಲೆಫ್ಟು ರೈಟ್ ಅದು ಲೆಫ್ಟ್ ಮಿರರು ಅದೇ ಲೆಫ್ಟ್ಗೆ ಹಾಕ್ಕೊಂಡು ಅದೇ ಲೆಫ್ಟ್ಗೆ ತಳೆದ್ಯಾ?
ಮಿಲೆಟ್ಸ್ ಪಾನಿಪುರಿ, ಪಾನಿಪುರಿ ಅಲ್ಲ, ಮಸಾಲೆ ಪುರಿ. ನೆನ್ನೆ ಯಾರೋ ತಿಂತಾಯಿದ್ರು ಹಿಂಗೆ ಬಂದಾಗ, ಮಿಲೆಟ್ಸ್
ಅದು ಆಲ್ರೆಡಿ ಲೆಫ್ಟಲ್ಲೇ ಇದೆ.
ಹಾಂ,
ಮಸಾಲೆ ಪುರಿ ಯಾರೋ
ಒಂದು
ಅದು ಇದು
ತಿಂತಾಯಿದ್ರು.
ನಿಮಿಷ ಇರು, ಅದನ್ನ ಏನು ಮಾಡಬೇಕು?
ಆ ರೌಂಡ್ ಇದ್ರಲ್ಲಿ ಇದ್ರಲ್ಲಿ ಮಾಡ್ಕೊ.
ಇಲ್ಲಿ ಡ್ರೈವಿಂಗ್ದು ಟೀಚಿಂಗ್ ನಡೀತಾ ಇದೆ,
ಅದು ರೌಂಡ್ ಅದು ಇದು.
ಇದಾ
ಹ್ಞೂ
ಡ್ರೈವಿಂಗ್ ಟೀಚಿಂಗ್ ನಡೀತಾ ಇದೆ.
ಹ್ಞೂ
ಇವರೇನೋ ಮಾಡ್ತಾ ಇದ್ದಾರೆ,
ಮೇಲೆ ಅಂದರೆ ಮೇಲೆ ರೌಂಡ್ ಇದೆಯಲ್ಲ, ಮೇಲೆ ಅಂದರೆ ಮೇಲೆ, ಕೆಳಗಡೆ ಅಂದರೆ ಕೆಳಗಡೆ, ಅದು ರೈಟ್ ಅದು.
ಡ್ರೈವಿಂಗ್ ಟೀಚಿಂಗ್ ನಡೀತಾ ಇದೆ.
ಒಂದ್ಸಲ ಹೇಳ್ಕೊಟ್ರೆ ಗೊತ್ತಾಗುತ್ತೆ, ಅಷ್ಟೇನಿಲ್ಲ.
ಹ್ಞೂ,
Baby, I talk to you,
ಇಲ್ಲಿಂದ ಗಾಯ್ಸ್ ಮನೆ ಹೋಗಿ ಫ್ರೆಶ್ ಅಪ್ ಆಗಬೇಕು. ಸಾಯಂಕಾಲ ಏನೋ ಒಂದು ಪಾರ್ಟಿ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಇವ್ರ ಕಡೆಯಿಂದ
ನನ್ನ ಕಡೆಯಿಂದ.
shortage ಬಂದರೆ ದೀಪ ಹಾಕ್ತಾಳೆ.
I am giving the money. I am paying the money, guys.
ಈಗ ಒಂದು ಕ್ರಿಸ್ಮಸ್ ಹಾಲಿಡೇ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಾಗಿ ಕ್ರಿಸ್ಮಸ್ ಹಾಲಿಡೇ ಸ್ಟಾರ್ಟ್ ಆಗಿದ್ರು ಕೂಡ ನೆಕ್ಸ್ಟ್ ಇನ್ನು ಟೆಸ್ಟ್ಗಳು ಇನ್ನೂ ಮುಗ್ದಿಲ್ಲ. ಆ ರೀಸನ್ಗೋಸ್ಕರ, ಯಾಕಂದರೆ ಇಷ್ಟು ದಿವಸ ಆ್ಯನ್ಯುವಲ್ ಡೇ ಪ್ರಾಕ್ಟೀಸ್ ಅದೆಲ್ಲ ಆಗಿತ್ತು. ಕ್ರಿಸ್ಮಸ್ ಹಾಲಿಡೇ ಸ್ಟಾರ್ಟ್ ಆಗಿರೋದ್ರಿಂದ ಈಗ ಓದ್ಕೊಳ್ಳೋಕ್ಕಂತೂ ಒಳ್ಳೆ ಟೈಮಿಂಗ್ಸ್ ಆ್ಯಕ್ಚುಲಾಗಿ ಚೆನ್ನಾಗಿ ಅಂದರೆ ರಿವೈಸ್ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬಿಟ್ಟು ಕೂರಿಸಿ ಓದಿಸ್ತಾ ಇದ್ದೀನಿ. ಪಾಪ ಅವಳು ಓದ್ತಾ ಇದ್ದಾಳೆ. ಸುಮಾರು ಒಂದು 10:30ಗೆ ಕೂತ್ಕೊಂಡವಳು ಇನ್ನೂ ಎದ್ದಿಲ್ಲ, ಓದ್ತಾ ಇದ್ದಾಳೆ. ಕಂಟಿನ್ಯೂಸ್ ಆಗಿ ಓದಿಸೋದೇ ಭಾಳಷ್ಟು ಇರುತ್ತೆ ಸ್ನೇಹಿತರೆ. ನಾವು ನಮ್ಮ ಮಕ್ಕಳಿಗೆ ಏನು ಕೊಡ್ತೀವೋ ಬಿಡ್ತೀವೋ ಒಳ್ಳೆ ಎಜುಕೇಷನ್ ಕೊಡಬೇಕು, ಅದನ್ನು ನಾನು ನಂಬ್ಕೊಂಡಿದ್ದೀನಿ. ನಾವು ಯಾವುದೇ ಥರ ಆಸ್ತಿ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಬಟ್ ಅವ್ರಿಗೊಂದು ಒಳ್ಳೆ ಎಜುಕೇಷನ್ ಅಂತ ನಾವು ಕೊಟ್ಟಾಗ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾರೆ, ಅವ್ರ ಜೀವನ ಚೆನ್ನಾಗಿರುತ್ತೆ ಅಂತ ನಂಬ್ಕೊಂಡಿದ್ದೀನಿ. ಹಾಗಾಗಿ ಎಜುಕೇಷನ್ ಅಥವಾ ಓದೋದು ಅಂತ ಬಂದಾಗ ನಾನು ತುಂಬ ಪರ್ಟಿಕ್ಯುಲರ್ ಆಗಿರ್ತೀನಿ, ಸಾಕಷ್ಟು ಸ್ಟ್ರಿಕ್ಟಾಗಿರ್ತೀನಿ ಓದೋ ವಿಷಯಕ್ಕೆ ಅಂತ ಬಂದಾಗ. ಬೇರೆ ಎಲ್ಲ ರೀತಿಯಲ್ಲೂ ನಾನು ಏನೇ ಫ್ರೀಡಮ್ ಕೊಟ್ಟರು ಕೂಡ ಓದೋದು ಅಂತ ಬಂದಾಗ ಸಲಿಗೆನ ನಾನು ಕೊಡೋದಕ್ಕೆ ಹೋಗೋದಿಲ್ಲ. ಅದು ಒಂದು ಸರಿ ನಾವು ಲೈಟಾಗಿ ತೊಗೊಂಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಅಭ್ಯಾಸ ಆಗ್ತಾ ಹೋಗ್ಬಿಡುತ್ತೆ, ಈ ಬಿಡೋ ಪರವಾಗಿಲ್ಲ ಅನ್ನೋದಾಗ್ಬಿಡುತ್ತೆ. ಆ ಕಾರಣಕ್ಕೆ ಹಾಗಂತ ಸ್ಟ್ರಿಕ್ಟ್ ಅಂತ ಹೇಳಿದ್ರೆ ಓವರ್ ಸ್ಟ್ರಿಕ್ಟ್ ಅಂತ ಅಲ್ಲ, ಬಟ್ ಆದರೆ ನಾವು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ಅವ್ರಿಗೆ ಅದರ ಒಂದು ಆ್ಯಕ್ಚುಲಾಗಿ ವ್ಯಾಲ್ಯೂ ಅರ್ಥ ಆಗ್ತಾ ಹೋಗುತ್ತೆ ಅಂತ ನಾನು ನಂಬಿದ್ದೀನಿ. ಇನ್ನು ನಾನಿವತ್ತು ನನ್ನ ಮಗಳನ್ನ ಆ್ಯಕ್ಚುಲಾಗಿ ಹೊರಗಡೆ ಲಂಚ್ಗಂತ ಕರ್ಕೊಂಡು ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಕ್ರಿಸ್ಮಸ್ ವೆಕೇಷನ್ ಸ್ಟಾರ್ಟ್ ಆಗಿದೆ, ಸೊ ಅವಳಿಗೂ ಕೂಡ ಬೋರ್ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಏನೋ ಸಡನ್ನಾಗಿ ಅನ್ನಿಸ್ತು ಅಂತ ಹೇಳಿ ಬಂದ್ವಿ. ಇಲ್ಲಿ ನಾವು ಸೂಪ್ ಆರ್ಡ್ರ್ ಮಾಡಿದ್ದೀವಿ, ಸೂಪ್ ಜೊತೆಗೆ ನೂಡಲ್ಸ್ ಕೂಡ ಆರ್ಡ್ರ್ ಮಾಡಿದ್ದೀವಿ. ಬಟ್ ಏನಪ್ಪ ಅಂತ ಹೇಳಿದ್ರೆ ಸೂಪ್ ಟೇಸ್ಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಖಾರ ಅಂತ ಅನ್ನಿಸ್ತು ನನಗೆ. ಆ್ಯಕ್ಚುಲಾಗಿ ಇತ್ತೀಚೆಗೆ ನಾನು ಜಾಸ್ತಿ ಖಾರ ತಿನ್ನೋಕ್ಕೆ ಆಗೋದಿಲ್ಲ. ತುಂಬ ಖಾರ ತಿಂದಾಗ ಅಸಿಡಿಟಿ ಅನ್ಸೋದ್ರಿಂದ ನಾನು ಮೈಲ್ಡ್ ಖಾರನ ಯೂಸ್ ಮಾಡೋವಂಥದ್ದು ಮನೆಯಲ್ಲಿ ಕೂಡ. ಸೊ ಸೂಪ್ ನನಗೆ ತುಂಬ ಖಾರ ಅನ್ಸೋದ್ರಿಂದ ಸೂಪ್ ನಾನು ಟೇಸ್ಟ್ ಮಾಡೋಕೆ ಹೋಗಿಲ್ಲ, ಬಟ್ ನೂಡಲ್ಸ್ ತುಂಬಾ ಟೇಸ್ಟಿಯಾಗಿತ್ತು. ಸೊ ಇದು ಒಂದು ಜಸ್ಟ್ ಒಂದು ಸಣ್ಣ ಒಂದು ಗೆಟ್ ಒಂಥರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಅಂತ ಕೂಡ ಅನ್ನಿಸ್ತು. ಇನ್ನು ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನೀಗ ಸದ್ಯಕ್ಕೆ ಹೊರಗಡೆ ಬಂದಿದ್ದೆ, ಸಣ್ಣ ಪುಟ್ಟ ಕೆಲಸಗಳು ಮುಗಿಸ್ಕೊಳ್ಳೋದಿತ್ತು. ಇದನ್ನು ಮುಗಿಸ್ಕೊಂಡು ನಮ್ಮ ಒಬ್ಬ ಫ್ಯಾಮಿಲಿ ಫ್ರೆಂಡ್ ಮನೆಗೆ ಹೋಗುವಂಥದ್ದಿದೆ. ಅಲ್ಲಿ ನಾವು ಡಿನ್ನರ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದನ್ನು ನಾನು ನಿನ್ನ ನೆಕ್ಸ್ಟ್ ವ್ಲಾಗಲ್ಲಿ ಆದರೆ ಖಂಡಿತ ತೋರಿಸ್ತೀನಿ. ನನ್ನ ತಮ್ಮ ಊರಿಗೆ ಹೋಗಿದ್ದ, ಸೊ ಅವನು ವಾಪಸ್ ಬಂದಿದ್ದಾನೆ. ನಾವೆಲ್ಲ ಸೇರಿದಾಗ ಚೆನ್ನಾಗಿರುತ್ತೆ, ಅಂದರೆ ನಾವು ಒಟ್ಟಿಗೆ ಸೇರಿದಾಗ ಈ ಥರ ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಫನ್ ಮಾಡ್ತಿರ್ತೀವಿ. ಅಂದರೆ ಎಲ್ಲರೂ ಸೇರಿದಾಗ ಖುಷಿನೇ ಬೇರೆ. ಅದು ಒಂಥರ ಏನೋ ಒಂಥರ ಹೇಳೋಕ್ಕಾಗ್ದಿರೋಂಥ ಖುಷಿ. ಎಲ್ಲರೂ ಸಿಕ್ಕಿದಾಗ ಏನೋ ಮಾತಾಡ್ತೀವಿ, ನಗ್ತೀವಿ, ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅದೇ ರೀತಿಯಲ್ಲಿ. ಸೊ ಇವತ್ತು ಕೂಡ ಸೊ ನಮ್ಮ ಫ್ಯಾಮಿಲಿ ಫ್ರೆಂಡ್ ಮನೆಗೆ ಇವತ್ತು ಡಿನ್ನರ್ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನಾವೆಲ್ಲ ಸೇರಿ ಮಾಡೋವಂಥದ್ದು. ಅಲ್ಲಿ ಹೋಗಿ ಅವರೊಬ್ಬರೇ ಅಲ್ಲ, ಅವ್ರ ಮನೆಯಲ್ಲಿ ನಾವೆಲ್ಲರೂ ಸೇರಿಕೊಂಡು ನಮ್ಮ ಕೈಯಲ್ಲಿ ಏನೇನಾಗುತ್ತೋ ಅಂತ ಒಂದು ತುಂಬ ವೆರೈಟಿ ಅಲ್ಲ, ಸಿಂಪಲಾಗಿ ಏನಾದರೂ ಮಾಡಿಕೊಂಡು ತಿನ್ನೋವಂಥದ್ದು ಅಥವಾ ಜೊತೆಗೆ ಹೊರಗಡೆ ಹೋಗುವಂಥದ್ದು ಇದೆಲ್ಲ ನಡೀತಾ ಇರುತ್ತೆ. ಇವತ್ತು ಹೊರಗಡೆ ಹೋಗೋದು ಬೇಡ, ಮನೇಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಆಗಿರೋದ್ರಿಂದ ಈಗ ಸದ್ಯಕ್ಕೆ ಇದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋದ್ಮೇಲೆ ನಾನು ಮೇ ಬಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಕವರ್ ಮಾಡೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಸೊ ಅಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ thanks ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ವೀಡಿಯೋನ, ಸಾರಿ, ನನ್ನ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ thanks for watching, take care, bye.